ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಮಂಗಳೂರು ಅತ್ತಾವರದ ಕೆ ಎಂ ಸಿಯಲ್ಲಿ ರೇಡಿಯೋ ಆಂಕಾಲಜಿಯ ಮುಖ್ಯಸ್ಥರಾದಂತಹ ಡಾಕ್ಟರ್ Athiyaman ಅವರು. ಇನ್ನೇನು ದಿನಾಂಕ ಮೂವತ್ತೊಂದರಂದು ನಾವೇನು ವಿಶ್ವ ತಂಬಾಕು ರಹಿತ ದಿನ ಅಂತ ಹೇಳಿ ಆಚರಿಸ್ತಾ ಇದ್ದೇವೆ. ಇದರ ಒಟ್ಟಾರೆಯಾಗಿ ಪ್ರಾಮುಖ್ಯತೆ ಮತ್ತು ನಾವು ಯಾಕೆ ತಂಬಾಕು ತಿನ್ನಬಾರದು ಅನ್ನೋದರ ಬಗ್ಗೆ ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟರ್.
ನಮಸ್ತೆ, ನಮಸ್ಕಾರ.
ಡಾಕ್ಟರ್, ಈಗ ಮುಖ್ಯವಾಗಿ ಪ್ರತಿ ವರ್ಷ ಕೂಡ ಮೂವತ್ತೊಂದು ಮೇಯನ್ನು ವಿಶ್ವ ತಂಬಾಕು ರಹಿತ ದಿನ ಅಥವಾ ನೋ ಟೊಬ್ಯಾಕೋ ಡೇ ಅಂತ ಹೇಳಿ ಆಚರಿಸ್ತಾ ಇದ್ದಾರೆ. ಇದನ್ನು ಆಚರಿಸುವುದರ ಇಂಪಾರ್ಟೆನ್ಸ್ ಅಥವಾ ಮಹತ್ವ ಏನು ಡಾಕ್ಟರ್?
ಈ ತಂಬಾಕು ಹಾಗೆ ತಂಬಾಕು ಸೇವನೆ, ಈ ಹ್ಯಾಬಿಟ್ಸಿಂದ ಬರುವಂಥ ರೋಗಗಳು ಹಾಗೆ ಬಾಡಿಯಲ್ಲಿ ಬೇರೆ ಬೇರೆ ಕಾಯಿಲೆಗಳಿಂದ ಬರುವ ಪ್ರಾಬ್ಲಮ್ಸ್ಗಳನ್ನು ಜನರಲ್ ಪಬ್ಲಿಕ್ಕಿಗೆ ಹಾಗೆ ಗ್ಲೋಬಲ್ ಅಟೆನ್ಷನ್ ತರುವಂಥ ಉದ್ದೇಶದಲ್ಲಿ ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮೊತ್ತ ಮೊದಲ ಸಾರಿ first time World No Tobacco Day ಅನ್ನು ಅಬ್ಸರ್ವ್ ಮಾಡಿದರು.
ಹ್ಮ್
ಹಾಗೆ ಪ್ರತಿ ವರ್ಷ ಒಂದು ಥೀಮ್, ಒಂದು ಸ್ಲೋಗನ್ ಇರ್ಬೋದು, ಅವರೊಂದು ಬಿಡ್ತಾರೆ. ಆ ಬೇಸಿಸಲ್ಲಿ ಇಡೀ ವರ್ಷದ ಆಕ್ಟಿವಿಟೀಸ್, ಈ ತಂಬಾಕು ನೋ ಟೊಬ್ಯಾಕೋ ಡೇ ಆಕ್ಟಿವಿಟೀಸ್ ಅಂತ ಇರುತ್ತೆ, ಅದು ಬಗ್ಗೆ ಮಾಹಿತಿ ಅವೇರ್ನೆಸ್ ಕೊಡೋ ಬಗ್ಗೆ ಅದು ಪ್ರೋಗ್ರಾಮ್ಸ್ ಗೈಡ್ಲೈನ್ಸ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಅದ್ರ ಮೂಲಕ ಇದರಿಂದ ಏನು ಪ್ರಾಬ್ಲಮ್ಸ್ ಬರುತ್ತೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಗೈಡ್ಲೈನ್ಸ್ ಸೆಟ್ಟಿರುತ್ತೆ.
ಹ್ಮ್
ಇದರದ್ದು ಮೂರು ಸಿಗ್ನಿಫಿಕೆನ್ಸ್ ಅಂತ ಹೇಳ್ಬೋದು.
ಹ್ಮ್
ಒಂದನೇದು, ಈ ನಮ್ಗೆ ಗೊತ್ತಿರಬೇಕು, ಆಲ್ಮೋಸ್ಟ್ ಅವರನ್ನು ಎಂಬತ್ತು ಪರ್ಸೆಂಟ್ ಈ ಸ್ಮೋಕರ್ಸ್, ಸ್ಮೋಕಿಂಗಿಂದ ಮೃತಪಟ್ಟವರಲ್ಲಿ ಎಂಬತ್ತು ಪರ್ಸೆಂಟ್ ಅವರು ಇರುವವರು ಈ ಬಡ ದೇಶದಲ್ಲಿ ಇರುವಂಥದ್ದು.
ಹ್ಮ್ ಹ್ಮ್
ಸೊ ಪುವರ್ ಕಂಟ್ರೀಸಲ್ಲಿನೇ ಈ ವಿಶ್ವದಲ್ಲಿ ಎಂಬತ್ತು ಪರ್ಸೆಂಟ್ ಮೃತಪಡುವವರು ಪುವರ್ ಕಂಟ್ರೀಸಲ್ಲಿ ಇರುವಂಥವ್ರು.
ಹ್ಮ್ ಹ್ಮ್
ಈ ದೇಶದಲ್ಲಿ ಏನಾಗತ್ತೆ, ಈ ಡೆವಲಪ್ಮೆಂಟ್ ಹಿಟ್ ಆಗತ್ತೆ, ಫಂಡ್ಸ್ ಯಾವುದ್ಯಾವುದು ಇದೆ ಎಲ್ಲ ಈ ಟೊಬಾಕೋ ಸೇವನೆ ಅದಲ್ಲಿ ಡೈವರ್ಟ್ ಇದ್ದ ಕಾರಣ ಆ ದೇಶದ ಪುನಃ ಬಡವತನ ಜಾಸ್ತಿ ಆಗ್ತಾ ಬರುತ್ತೆ, ಹಾಗೆ ಡೆವಲಪ್ಮೆಂಟ್ ಬರಲ್ಲ.
ಹ್ಮ್
ಸೊ ಅದು ಒಂದು ವಿಶ್ವದಲ್ಲಿ ಬಿಗ್ಗರ್ ಪ್ರಾಬ್ಲಮ್.
ಹ್ಮ್ ಹ್ಮ್
ಎರಡನೇ ಸಿಗ್ನಿಫಿಕೆನ್ಸ್ ಅಂತ ನೋಡಿದರೆ ಈ ಸೆಕೆಂಡ್ ಹ್ಯಾಂಡ್ ಸ್ಮೋಕ್ ಅಂತ ಹೇಳ್ತೇವೆ.
ಹ್ಮ್
ಪ್ರತಿ ವರ್ಷ ಆಲ್ಮೋಸ್ಟ್ ಒಂದು ಆರು ಲಕ್ಷ ಮೇಲೆ ಈ ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂದ ಜನರು ಮೃತಪಡ್ತಾರೆ.
ಹ್ಮ್
ಸೆಕೆಂಡ್ ಹ್ಯಾಂಡ್ ಸ್ಮೋಕ್ ಅಂತ ನೋಡಿದರೆ ಸ್ಮೋಕಿಂಗ್ ಅಂತ ಡೈರೆಕ್ಟ್ ಅಲ್ಲ, ಪಬ್ಲಿಕ್ ಸ್ಮೋಕಿಂಗಿಂದ ಬರುವಂಥ ಸ್ಮೋಕ್, ಹಾಗೆ ಮನೆಯಲ್ಲಿ ದೊಡ್ಡವರು ಸ್ಮೋಕ್ ಮಾಡಿದರೆ ಮಕ್ಕಳಿಗೆ ಬರುವಂಥದ್ದು. ಅದರಲ್ಲಿ ಹೆಂಗಸಲ್ಲಿ ಇರ್ಬೋದು, ಮಕ್ಕಳು ಇರ್ಬೋದು. ಮೂರು ಲಕ್ಷ ಮಕ್ಕಳು ಪ್ರತಿ ವರ್ಷ ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂದ ಮೃತಪಡ್ತಾರೆ. ಸೊ ಅದು ಒಂದು ದೊಡ್ಡ ವಿಷಯ, ಎರಡನೇ ಸಿಗ್ನಿಫಿಕೆನ್ಸ್. ಮೂರನೇ ಅಂತ ನೋಡಿದರೆ ಈ ಇಂಡಸ್ಟ್ರೀಸ್ ಅಂತ ಹೇಳ್ತೇವೆ, ಅವರ ಫ್ಯಾಕ್ಟ್ರೀಸ್ ಅಂತ ಇರ್ಬೋದು, ಅವರು ಈ ಟೊಬ್ಯಾಕೊ ಪ್ರೊಡಕ್ಷನ್ಗೆ ಈ ಫರ್ಟಿಲೈಸರ್ಸ್, ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿ ಈ ಕೆಮಿಕಲ್ಸನ್ನು ಈ ರಿಸರ್ವಾಯರ್, ಡ್ರಿಂಕಿಂಗ್ ವಾಟರ್ ಸೋರ್ಸ್ ಇರ್ಬೋದು, ನಮ್ಮ ರಿವರ್ಗಳು ಇರ್ಬೋದು, ನದಿಗಳು ಇರ್ಬೋದು, ಅದಲ್ಲಿ ಬಿಡ್ತಾರೆ. ಅದರಿಂದ ಎನ್ವೈರ್ಮೆಂಟ್ ಹಜಾರ್ಡ್ ಕೂಡ ಬರೋದು.
ಆಗ್ತದೆ.
ಸೊ ಈ ಮೂರು ಕಾರಣಗಳಿಂದ ಮಾಹಿತಿ ಗೊತ್ತಿರಬೇಕು, ಜನರಿಗೆ ಗೊತ್ತಾಗಬೇಕು, ಎಲ್ಲ ದೇಶದಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ನೋಡಿಕೊಂಡು ಈ ಡೇ ಅನ್ನು ಮೆನ್ಷನ್ ಮಾಡಿರುತ್ತಾರೆ.
ಈಗ ಪ್ರತಿ ವರ್ಷ ಒಂದು ಘೋಷವಾಕ್ಯ ಅಥವಾ ನೀವು ಹೇಳಿದ್ರಲ್ಲ ಒಂದು ಥೀಮ್ ಅಂತ ಹೇಳಿ ನಾವು ಇಡ್ತೇವೆ ಅಂತ ಹೇಳಿ, ಈ ವರ್ಷ ಥೀಮ್ ಏನು ಇಟ್ಟಿದ್ದಾರೆ?
ಈ ವರ್ಷ ಮೂವತ್ತೊಂದು ಮೇ ಟ್ವೆಂಟಿ ಟ್ವೆಂಟಿ ಫೋರ್ ಈ ವರ್ಷದ ಥೀಮ್ ಅಂತ ನೋಡಿದರೆ ಈ protecting children from tobacco industry interference ಅಂತ ಹೇಳ್ತಾರೆ. ಸೊ ಅದರ ಅರ್ಥ ಏನಂತ ನೋಡಿದರೆ, ಸಾವಿರ ಇಂಡಸ್ಟ್ರೀಸ್ ಉಂಟು, ಟೊಬ್ಯಾಕೊ ಪ್ರೊಡಕ್ಷನ್ ಕಂಪ್ನೀಸ್ ಆಗಿ ಇರ್ಬೋದು, ಅವರು ಡೈರೆಕ್ಟ್ಲಿ ಇಲ್ಲ ಇಂಡೈರೆಕ್ಟ್ಲಿ ಆಗಿ ಇನ್ಫ್ಲುಯೆನ್ಸ್ ಮಾಡ್ತಾರೆ. ಈ ಮಕ್ಕಳಲ್ಲಿ ಇರ್ಬೋದು, ಈ ನಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು, ಇಲ್ಲ ಒ ಟಿ ಟಿ ಪ್ಲಾಟ್ಫಾರ್ಮ್ಸ್ ಇರ್ಬೋದು, ಇಂಡೈರೆಕ್ಟ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ. ಮಕ್ಕಳು ಇದನ್ನು ಗೊತ್ತಿರಲ್ಲ, ಅಭ್ಯಾಸ ಆಗ್ತದೆ, ಅವ್ರಿಗೆ ಜಿಜ್ಞಾಸ ಆಗತ್ತೆ ಇದು ಏನಂತ. ಸೊ ಇದನ್ನು ಕನ್ಸಿಡರ್ ಮಾಡಿಕೊಂಡು ಈ ವರ್ಷದ ಥೀಮ್ ನಮ್ಮ ಮಕ್ಕಳನ್ನು ಹೇಗೆ ಈ ಕಂಪನೀಸ್ ಅವರ ಇನ್ಫ್ಲುಯೆನ್ಸಿಂದ ಹೇಗೆ ಕಾಪಾಡಬೇಕು, ಆ ಉದ್ದೇಶನೇ ಈ ವರ್ಷದ ಥೀಮ್ ಅಂತ.
ಹ್ಮ್
ಸೊ ಈಗ ನೋಡಿದರೆ ಆಲ್ಮೋಸ್ಟ್ ನಾಲ್ಕು ಕೋಟಿ ಮಕ್ಕಳಲ್ಲಿ ಈ ಸ್ಮೋಕಿಂಗ್ ಕಂಡು ಬರ್ತಾ ಇದೆ. ಸೊ ಇವರೆಲ್ಲ ಒಂದು ಹದಿಮೂರಿಂದ ಹದಿನೈದು ವರ್ಷದಲ್ಲಿ ಶುರು ಮಾಡುವಂಥವ್ರು.
ಹ್ಮ್
ಸೊ ವಿಶ್ವದಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕು ಕೋಟಿ ಮಕ್ಕಳು ತಂಬಾಕು ಸೇವನೆಯಲ್ಲಿ ಇದ್ದಾರೆ. ಅದು ಸ್ಮೋಕಿಂಗ್ ಇರ್ಬೋದು, ಇಲ್ಲ ಯಾವುದೇ ಟೈಪ್ ಆಫ್ ತಂಬಾಕು ಯೂಸೇಜ್ ಇರ್ಬೋದು, ಆಲ್ಮೋಸ್ಟ್ ನಾಲ್ಕು ಕೋಟಿ ಮಕ್ಕಳು ವಿಶ್ವದಲ್ಲಿ ತಂಬಾಕು ಸೇವಿಸ್ತಾ ಇದ್ದಾರೆ.
ಓ ಹ್ಮ್
ಹಾಗೆ ಹತ್ತು ಸ್ಮೋಕರ್ಸಲ್ಲಿ ಒಂಬತ್ತು ಜನ ಹದಿನೆಂಟು ವರ್ಷ ಮುಂಚೆನೇ ಶುರು ಮಾಡುವಂಥದ್ದು.
ಹ್ಮ್
ಸೊ ಅದು ಒಂದು ಬಿಗ್ಗರ್ ರಿಸ್ಕ್. ಹಾಗೆ ಮೂರಲ್ಲಿ ಇಬ್ಬರು ಡೈಲಿ ಸ್ಮೋಕರ್ ಅಂತ ಹಾಕ್ತಾರೆ. ಸೊ ಈ ಉದ್ದೇಶದಲ್ಲಿ ಟೊಬ್ಯಾಕೊ ಇಂಡಸ್ಟ್ರೀಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ವರ್ಷದ ಸ್ಲೋಗನ್ಸ್ ಹಾಕಿದ್ದಾರೆ. ಈ ಇಂಡಸ್ಟ್ರೀಸ್ ಹೇಗೆ ಅಂತ ಅವರ ರೆವೆನ್ಯೂ ಇನ್ಕ್ರೀಸ್ ಮಾಡಲಿಕ್ಕೆ, ಹಾಗೆ ಪ್ರಾಫಿಟನ್ನು ಜಾಸ್ತಿ ಮಾಡೋದು, ಹಾಗೆ ಪ್ರತಿ ವರ್ಷ ಸುಮಾರು ಜನ ಈ ಮೃ ಮೃತಪಡ್ತಾರೆ ಈ ಸ್ಮೋಕಿಂಗಿಂದ. ಸೊ ಆ ಮಾರ್ಕೆಟು ಹೋಗಿರುತ್ತೆ, ಹಾಗೆ ಕೆಲವರು ಬಿಟ್ಬಿಡ್ತಾರೆ. ಸೊ ಇದನ್ನು ಕೋಪ್ ಅಪ್ ಮಾಡಲಿಕ್ಕೆ ಇವರು ಅಡ್ವರ್ಟೈಸ್ಮೆಂಟು ಹಾಗೆ ಮಾರ್ಕೆಟಿಂಗ್ ಜಾಸ್ತಿ ಇರುತ್ತೆ. ಹಾಗೆ ಅವರ ಪ್ರಾಡಕ್ಟ್ಸ್ ಕೂಡ ಅಫೋರ್ಡಬಲ್, ಈಸಿಲಿ ಸಿಗುವಂಥದ್ದು, ಶಾಲೆ ಮುಂದೆ ಇರ್ಬೋದು, ಇಲ್ಲ ಹಾಸ್ಪಿಟಲ್ ಮುಂದೆ ಇರ್ಬೋದು, ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಅವರು ಅದನ್ನು ಡಿಸ್ಪ್ಯೂಟ್ ಮಾಡ್ತಾರೆ. ಈ ಚಟನು ಬೇಗ ಅಭ್ಯಾಸ ತರಿಸಲಿಕ್ಕೆ ಆದಷ್ಟು ಅವರ ಸೈಡಿಂದ ಮಾರ್ಕೆಟಿಂಗ್ ಅಡ್ವರ್ಟೈಸ್ ಮಾಡ್ತಾರೆ. ಸೊ ಇದೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಹಾಗೆ ನಮ್ಮ ಮಕ್ಕಳನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಈ ದಿವಸವನ್ನು ಈ ವರ್ಷ ಆಚರಿಸಿದ್ದೇವೆ.
ನೀವು ವಿಶ್ವದಲ್ಲಿ ಈ ತಂಬಾಕು ಸೇವನೆಯ ಒಂದು ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ. ಭಾರತದಲ್ಲಿ ಹೇಗಿದೆ ಇದರ ಪರಿಸ್ಥಿತಿ?
ಹಾಂ, ನಮ್ಮ ದೇಶದಲ್ಲಿ ನೋಡಿದರೆ ಸಾಧಾರಣ ಒಂದು ಮೂವತ್ತೈದು ಪರ್ಸೆಂಟ್ ಅಡಲ್ಟ್ಸ್ ಭಾರತ ದೇಶದಲ್ಲಿ ಯಾವುದೇ ಒಂದು ರೀತಿಯ ತಂಬಾಕು ಸೇವಿಸ್ತಾರೆ. ಬೀಡಿ ಇರ್ಬೋದು, ಸಿಗರೆಟ್ ಇರ್ಬೋದು, ಕೇನಿ, ತಂಬಾಕು, ಗುಟ್ಕಾ ಯಾವುದೇ ಇರ್ಬೋದು.
ಹ್ಮ್
ಹಾಗೆ ನೋಡಿದರೆ ಈ ಈ ಮೂವತ್ತೈದು ಪರ್ಸೆಂಟಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಪರ್ಸೆಂಟ್ ಜನರು ಈ ಸ್ಮೋಕ್ಲೆಸ್ ಟೊಬ್ಯಾಕೊ ಸೇರಿಸ್ತಾರೆ.
ಹ್ಮ್
ಹಾಗೆ ಹತ್ತು ಪರ್ಸೆಂಟೇ ಈ ಬೀಡಿ ಸಿಗರೆಟ್ ಇರೋದು. ಸೊ ಆಲ್ಮೋಸ್ಟ್ ಈ ಬೀಡಿ ಸಿಗರೆಟ್ಗಿಂತ ಜಾಸ್ತಿ ಡಬಲ್ ಈ ಗುಟ್ಕಾ, ಚೈನಿ, ಪಾನ್ ಮಸಾಲ ಅದರಿಂದನೇ ಜಾಸ್ತಿ ಸೇವನೆ ಕಂಡು ಬರ್ತಾ ಇದೆ.
ಹ್ಮ್
ಹಾಗೆ ನಮ್ಮ ದೇಶದಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಕಂಪೇರ್ ಮಾಡ್ಬೋದು, ಇಲ್ಲ ಸಿಟಿಯಲ್ಲಿ ನೋಡುವಾಗ ಆಲ್ಮೋಸ್ಟ್ ಒಂದು ನಲ್ವತ್ತು ಪರ್ಸೆಂಟ್ ಪ್ರಿವಲೆನ್ಸ್ ಅಂತ ಹೇಳ್ತೇವೆ.
ಹ್ಮ್
ಅದು ದೇಶದಲ್ಲಿ ರೂರಲ್ ಪಾರ್ಟಲ್ಲಿ ಉಂಟು. ನಮ್ಮ ಗ್ರಾಮೀಣ ದೇ ಪ್ರದೇಶದಲ್ಲಿ ಜಾಸ್ತಿ ತಂಬಾಕು ಯೂಸೇಜ್ ಕಂಡು ಬರ್ತಾ ಇದೆ. ಹೆಂಗಸರು ಗಂಡಸರಲ್ಲಿ ನೋಡುವಾಗ ಸ್ಮೋಕಿಂಗ್ ಎಲ್ಲ ಗಂಡಸಲ್ಲಿ ಜಾಸ್ತಿ ಕಂಡು ಬರುವುದು. ಹಾಗೆ ಈ ಸ್ಮೋಕ್ಲೆಸ್ ಈ ಗುಟ್ಕಾ, ಕೈನಿ ಎಲ್ಲ ಕೂಡ ಗಂಡಸಲ್ಲಿ ಜಾಸ್ತಿ ಇದೆ. ಬಟ್ ಗ್ರಾಮೀಣ ಪ್ರದೇಶ ಹೆಂಗಸರಲ್ಲಿ ಗುಟ್ಕಾ, ತಂಬಾಕು ಇಲ್ಲ ಬೇರೆ ರೀತಿಯ ತಂಬಾಕು ಬಾಯಲ್ಲಿ ಇಡುವಂಥದ್ದು ಗಂಡಸರಿಗಿಂತ ಹೆಂಗಸರಲ್ಲಿ ಜಾಸ್ತಿ ನಮ್ಮ ರೂರಲ್ ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬರ್ತಾ ಇದೆ.
ಓಹೋ, ಅದು ಸರಿ.
ಹಾಗೆ ಸ್ಮೋಕ್ಲೆಸ್ ಅಂತ ಹೇಳಿದರೆ ಈ ಕೈನಿ ಇರ್ಬೋದು, ಗುಟ್ಕಾ ಇರ್ಬೋದು, ಟೊಬ್ಯಾಕೊ ಪೇಸ್ಟ್ ಅಂತ ಬರ್ತಾ ಇದೆ ಬಾಯಲ್ಲಿ ಇಡುವಂಥದ್ದು, ಅದು ಅಪ್ಲೈ ಮಾಡ್ತಾರೆ.
ಹಾಂ
ಅದು ಹೆಂಗಸರಲ್ಲಿ ತುಂಬ ಜಾಸ್ತಿ ಕಂಡು ಬರುತ್ತೆ. ಹಾಗೆ ಈ ಬೀಟಲ್ ಕ್ವಿಡ್ ಅಂತ ಹೇಳ್ತೇವೆ, ಟೊಂಬಾಕೋಲ್ಲಿ ಮಿಕ್ಸ್ ಮಾಡಿ ಬಾಯಲ್ಲಿ ಇಟ್ಕೊಂಡು ಮಲಗ್ತಾರೆ. ಸೊ ಅದು ಸ್ಲೋಲಿ ಬಾಯಿ ಒಳಗೆ ಅಲ್ಸರ್ ಆಗಿ ಕಾಯಿಲೆ ಕ್ಯಾನ್ಸರ್ ಕೂಡ ಆಗಬಹುದು. ಹಾಗೆ ಬೀಡಿ ಸಿಗರೆಟ್ ಅಂತ ನೋಡಿದರೆ ಬೀಡಿ ಜಾಸ್ತಿ ನಮ್ಮ ದೇಶದಲ್ಲಿ, ಸಿಗರೆಟ್ ನೆಕ್ಸ್ಟ್ ಬರುತ್ತೆ, ಮತ್ತು ಹುಕ್ಕ ಲಾಸ್ಟಲ್ಲಿ ಬರುವಂಥದ್ದು. ಬಟ್ ಇದೆಲ್ಲ ನೋಡ್ಕೊಂಡಾಗ ಕೆಲವರು ಡಿಟರ್ಮಿನೇಷನ್ ಇರ್ತಾರೆ, ನಾನು ಬಿಡ್ತೇನೆ ಅಂತ. ಪ್ರತಿ ವರ್ಷ ಆಲ್ಮೋಸ್ಟ್ ಒಂದು ಹದಿಮೂರು ಪರ್ಸೆಂಟ್ ಅವರು ಬಿಟ್ಟು ಬಿಡ್ತಾರೆ. ನಮ್ಮ ರಾಜ್ಯದಲ್ಲಿ ಕೂಡ ಸ್ಟ್ಯಾಟಿಸ್ ಆಲ್ಮೋಸ್ಟ್ ಸಿಮಿಲರ್ ರೇಂಜಲ್ಲಿ ಇದೆ.
ಇದೆ. ಈಗ ಮುಖ್ಯವಾಗಿ ಈಗ ಮತ್ತೆ ನಾವು ತಂಬಾಕಿನ ವಿಷಯಕ್ಕೆ ಬರುವುದಿದ್ರೆ ಎರಡು ಥರದ ತಂಬಾಕು ಹೇಳಿದ್ರಿ. ಒಂದು ಬೀಡಿ ಸಿಗರೇಟ್ ಥರ ಸ್ಮೋಕ್, ಮತ್ತೊಂದು ಸ್ಮೋಕ್ಲೆಸ್, ಹೀಗೆ ಚೂವಿಂಗ್ ಇಂಥದ್ದು.
ಹ್ಞೂ
ಇದೆರಡರಲ್ಲಿ ಏನಾದರೂ ವ್ಯತ್ಯಾಸ ಉಂಟಾ?
ಅದು ಮುಂಚೆ ಜಸ್ಟ್ ಈ ತಂಬಾಕು ಯಾ ಸಿಗರೆಟ್ ಸೇರಿಸಿದ್ರೆ ಯಾವ ಏನೇನು ಹಾನಿಕಾರ, ಎಂಥ ಕೆಮಿಕಲ್ಸ್ ಇದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ. ಒಂದು ಸಿಗರೆಟ್ ಲೈಟ್ ಮಾಡಿದ್ದು ಬರ್ನ್ ಆದರೆ ಏಳು ಸಾವಿರ ಕೆಮಿಕಲ್ಸ್ ಅದರಿಂದ ಹೊರಗೆ ಬರುವಂಥದ್ದು. ಸೊ ಅದರಲ್ಲಿ ಎಪ್ಪತ್ತು ಕೆಮಿಕಲ್ಸ್ ಈ ಕಾರ್ಸಿನೋಜನ್ ಅಂತ ಹೇಳ್ತೇವೆ, ಅದರಿಂದ ಕ್ಯಾನ್ಸರ್ ಬರುವಂಥ ಕೆಮಿಕಲ್ಸ್ ಇದೆ. ಸೊ ಒಂದು ಸಿಗರೆಟಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಕ್ಯಾನ್ಸರ್ ಪ್ರೊಡ್ಯೂಸಿಂಗ್ ಕೆಮಿಕಲ್ಸು ಸಿಗರೆಟಲ್ಲಿ ಉಂಟು. ಹಾಗೆ ಬೀಡಿಯಲ್ಲಿ ಕೂಡ ಅದೇನು ಬರುವುದು. ಬಟ್ ಈ ತಂಬಾಕು ಚೂ ಮಾಡುವಂಥದ್ದು ಅದರಲ್ಲಿ ಕೂಡ ಸುಮಾರು ಕೆಮಿಕಲ್ಸ್ ಇರುತ್ತೆ. ಈ ಅಸಿಟೋನ್ ಅಂತ ಇರ್ಬೋದು, ಈ ಟಾರ್ ಕೋಲ್ ಅಂತ ಹೇಳ್ತೇವೆ, ಟಾರ್, ಅದು ಕೂಡ ಕೆಮಿಕಲ್ಸ್ ಇರ್ಬೋದು. ಹಾಗೆ ನಿಕೋಟಿನಿನ್, ಈ ಫಾರ್ಮಾಲ್ಡಿಹೈಡ್, ಬೆನ್ಸೋಪೈರಿಡಿನ್, ಹಾಗೆ ಈ ಕಾರ್ಬನ್ ಮೊನಾಕ್ಸೈಡ್ ಗ್ಯಾಸಸ್. ಸೊ ಈ ಕೆಮಿಕಲ್ಸ್ ಎಲ್ಲ ಯಾವುದೇ ರೀತಿಯಲ್ಲಿ ತಗೊಂಡ್ರೆ ಕೂಡ ಅದು ಸೀದಾ ಎಲ್ಲಿ ಯೂಸ್ ಮಾಡ್ತೇವೆ ಅಲ್ಲಿಗೆ ಹಾನಿಕಾರಕ ಕಾಣುತ್ತೆ. ಬಾಯಲ್ಲಿ ಇಡುವಂಥದ್ದಲ್ಲಿ ಬಾಯಲ್ಲಿ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಮೋಕಿಂಗ್ ಮಾಡುವಾಗ ಎಲ್ಲ ಥ್ರೋಟ್ ಇರ್ಬೋದು, ಯೂಸಫೆಗಸ್ ಇರ್ಬೋದು, ಹೊಟ್ಟೆಗೆ ಇರ್ಬೋದು, ಎಲ್ಲೆಲ್ಲ ಈ ಗ್ಯಾಸ್ ಹೋಗುತ್ತೆ ನಿಕೋಟಿನ್, ಅಲ್ಲಿ ಅಲ್ಲಿ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಇರುತ್ತೆ.
ಈಗ ಇದರಿಂದ ಬರೀ ಕ್ಯಾನ್ಸರ್ ಮಾತ್ರ ಬರುವುದಾ, ಬೇರೆ ಏನಾದರೂ ಬರ್ತದಾ?
ತಂಬಾಕು ಯೂಸೇಜಲ್ಲಿ ದೇಹದ ಎಲ್ಲ ಆರ್ಗನ್ ಅಫೆಕ್ಟ್ ಆಗುತ್ತೆ. ಈಗ ನಾನು ಒಂದು ಲಿಸ್ಟ್ ಕೊಟ್ಟರೆ ಫಸ್ಟ್ ನಾವು ಈ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೇವೆ. ಈ ಬ್ರೈನ್ ಬ್ರೈನ್ ಮತ್ತು ನರ್ವ್ಸ್ ಅಂತ ನೋಡಿದರೆ ಮೇನ್ ಕೆಮಿಕಲ್ ಇದರಲ್ಲಿ ನಿಕೋಟಿನ್ ಅಂತ ಹೇಳ್ತೇವೆ. ಈ ನಿಕೋಟಿನ್ ಏನು ಮಾಡುತ್ತೆ, ಅದೊಂದು ಹ್ಯಾಬಿಟ್ ಫಾರ್ಮಿಂಗ್ ಕೆಮಿಕಲ್. ಅದು ಮೂಡ್ ಕೂಡ ಆಲ್ಟರ್ ಮಾಡುತ್ತೆ, ಅದೊಂದು ಕಿಕ್ ಕೊಡುತ್ತೆ ಜನರಿಗೆ, ಪ್ಲಸ್ ಅಡಿಕ್ಟಿವ್. ಒಂದ್ಸರಿ ತೊಗೊಂಡ್ರೆ ಅದು ಬೇಕು ಬೇಕು ಅಂತ ಕ್ರೇವಿಂಗ್ ಬರುತ್ತೆ. ಸೊ ಏನಾಗುತ್ತೆ, ಒಂದ್ಸರಿ ಸ್ಮೋಕ್ ಮಾಡಿದರೆ ಅದು ಇಮಿಡಿಯೇಟ್ ವಿದಿನ್ ಸೆಕೆಂಡ್ಸ್ ನಿಕೋಟಿನ್ ಬ್ರೈನಿಗೆ ಹೋಗೋದು. ಬ್ರೈನಲ್ಲಿ ಹೋಗಿ ಏನಾಗುತ್ತೆ, ಅದು ಎನರ್ಜೈಸ್ ಮಾಡುತ್ತೆ. So mentally you will feel happy, ನನಗೆ ಚೆನ್ನಾಗಿದೆ. ಆ ಇಫೆಕ್ಟ್ ಒಂದು ಸ್ವಲ್ಪ ಸೆಕೆಂಡ್ಸ್ ಇಲ್ಲ ಸ್ವಲ್ಪ ಮಿನಿಟ್ಸ್ವರೆಗೆ ಇರೋದು, ಅದಾದಮೇಲೆ ಅದು ಇಫೆಕ್ಟ್ ಹೋಗ್ಬಿಡುತ್ತೆ. ಒಂದ್ಸರಿ ಇಫೆಕ್ಟ್ ಹೋದ ತಕ್ಷಣ ಬಾಡಿ ಟಯರ್ಡ್ ಆಗುತ್ತೆ, ಹಾಗೆ ಇನ್ನೂ ಜಾಸ್ತಿ ಬೇಕು, ಇನ್ನೂ ಕ್ರೇವಿಂಗ್ ಬಾಡಿಗೆ ಜಾಸ್ತಿ ಬೇಕಂತ ಕ್ರೇವಿಂಗ್ ಆಗುತ್ತೆ. ಅದರಿಂದ ಆಂಗ್ಸೈಟಿ ಆಂಗ್ಸೈಟಿ ಡಿಪ್ರೆಷನ್ ಆಗಿರ್ಬೋದು, ಮತ್ತು ಇರಿಟೇಬಲ್ ಆಗ್ತದೆ, ಅವರು ಕೆಲಸ ಮಾಡಲಿಕ್ಕಾಗಲ್ಲ, ಓದಲಿಕ್ಕಾಗಲ್ಲ. So those effects will directly come to the brain. ಅದು ಬ್ರೈನಲ್ಲಿ ಇರುವಂಥ ಪ್ರಾಬ್ಲಮ್. ನೆಕ್ಸ್ಟ್ ಕಣ್ಣಿಗೆ ಕೂಡ ಏನಾಗುತ್ತೆ, ಈ ಕಂಟಿನ್ಯೂಸ್ ಸ್ಮೋಕಿಂಗ್ ಮಾಡಿದರೆ ಈ ಕಣ್ಣಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೆ. ಕಣ್ಣಿಗೆ ಕನೆಕ್ಷನ್ ಕೊಡುವಂಥ ನರ್ವ್, ಆಪ್ಟಿಕ್ ನರ್ವ್ ಅಂತ ಹೇಳ್ತೇವೆ, ಅದರದ್ದು ಪ್ರೆಷರ್ ಜಾಸ್ತಿ ಇದ್ದ ಕಾರಣ ಸಡನ್ನಾಗಿ ಕಣ್ಣು ವಿಷನ್ ಹೋಗ್ಬಿಡುತ್ತೆ. ಸೊ ಅದನ್ನು ಗ್ಲಾಕೋಮಾ ಅಂತ ಹೇಳ್ತೇವೆ. ಹಾಗೆ ಕ್ಯಾಟ್ರಾಕ್ಟ್ ಇರ್ಬೋದು, ಬೇರೆ ಕಣ್ಣು ಡ್ಯಾಮೇಜ್ ಸೈಡ್ ಎಫೆಕ್ಟ್ಸ್ ಆಗ್ಬೋದು. ಇದು ಕಣ್ಣುದು ಪ್ರಾಬ್ಲಮ್.
ನೆಕ್ಸ್ಟ್ ಮೇನ್ ಇದು ಲಂಗ್ಸ್, ಶ್ವಾಸಕೋಶದಲ್ಲಿ ಒಂದ್ಸರಿ ಇದು ಗ್ಯಾಸು ಇಲ್ಲ ತಂಬಾಕು ಸ್ಮೋಕ್ ಮಾಡಿ ಇದು ಲಂಗ್ಸಲ್ಲಿ ಹೋದರೆ ಆ ಲಂಗ್ ಟಿಶ್ಯೂ ಅಂತ ಹೇಳ್ತೇವೆ, ಇದು ಈ ಆಲ್ವಿಯೋಲಸ್. ಸೊ ಅದು ಯಾಕೆ ಅಂತ ಇಂಪಾರ್ಟೆಂಟ್ ನೋಡಿ, ನಾವು ಈಗ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಎಲ್ಲ ಎಕ್ಸ್ಚೇಂಜ್ ಮಾಡುವಾಗ ಅದು ಈ ಆಲ್ವಿಯೋಲಸ್ ತುಂಬ ಇಂಪಾರ್ಟೆಂಟ್.
ಹ್ಮ್
ಸೊ ಒಂದ್ಸರಿ ಈ ಸ್ಮೋಕಲ್ಲಿ ಹೋದರೆ ಈ ಆಲ್ವಿಯೋಲಸನ್ನು ಕಂಪ್ಲೀಟಾಗಿ ಇರ್ರಿವರ್ಸಿಬಲ್ ಆಗಿ ಡ್ಯಾಮೇಜ್ ಮಾಡಿಬಿಡುತ್ತೆ. ಸೊ ಆವಾಗ ಏನಾಗುತ್ತೆ, ಒಂದು ಪಾರ್ಟ್ ಲಂಗು ಫಂಕ್ಷನಿಂಗ್ ಆಗಲ್ಲ. ಸೊ ಲಂಗ್ ಕೆಪಾಸಿಟಿ ಇರೋ ಕಾರಣ ಇಮ್ಯುನಿಟಿ ಕಮ್ಮಿ ಆಗುತ್ತೆ. ಅದರಿಂದ ನಮಗೆ ಟ್ಯೂಬರ್ಕ್ಲೋಸಿಸ್ ಇಲ್ಲ ನ್ಯೂಮೋನಿಯಾ ಹಾಗೆ ಇನ್ಫೆಕ್ಷನ್ ಪದೇ ಪದೇ ಜಾಸ್ತಿ ಬರ್ತಾ ಇರ್ತದೆ. ಅದು ಸ್ಟಾರ್ಟಿಂಗಲ್ಲಿ ಹಾಗೆ ಬರೋದು. ಒಂದ್ಸರಿ ಇದೆಲ್ಲ ಕಂಟ್ರೋಲ್ ಆಗಿಲ್ಲ ಆದರೆ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಕಾಫ್ ಬರುತ್ತೆ, ಕ್ರಾನಿಕ್ ಕಾಫ್ ಅಂತ ಹೇಳ್ತೇವೆ. ಅದು ಸ್ಮೋಕರ್ಸ್ ಕಾಫ್ ಅಂತ ಕ್ಲಾಸಿಕ್ ಆಗಿ ಕೆಮ್ತಾ ಇರ್ತಾರೆ ಜಾಸ್ತಿ, ಪ್ರತಿ ರಾತ್ರಿ ಇರ್ಬೋದು ಹಗಲು ಇರ್ಬೋದು, ಕೆಮ್ಮು ಡೀಪ್ ಕಾಫ್ ಬರ್ತದೆ. ಅದು ಕೆಲವರಿಗೆ ಆಸ್ತಮಾ ಅಟ್ಯಾಕಲ್ಲಿ ಕೂಡ ಆಗ್ಬೋದು. ಹಾಗೆ ಇನ್ಫೆಕ್ಷನ್ ಕಂಟಿನ್ಯೂಸ್ ಕಾಫ್ ಆಗಿ ಇನ್ಫೆಕ್ಷನ್ ಆಗಿ ಫುಲ್ ಲಂಗ್ಸು ಫುಲ್ ನೋವು ಬರೋದು, ಎದೆ ನೋವು ಬರುತ್ತೆ, ಫುಲ್ ಇನ್ಫೆಕ್ಷನ್ ಆಗಿಬಿಡುತ್ತೆ. ಹಾಗೆ ಫೈನಲಿ ಈ ಕ್ಯಾನ್ಸರ್ ಕೂಡ ಲಂಗ್ಸಲ್ಲಿ ಡೆವಲಪ್ ಆಗೋದು. ಸೊ ಇದೆಲ್ಲ ಹಾನಿಕಾರಕ ಸಿಂಪ್ಟಮ್ಸ್ ಈ ಲಂಗ್ಸಲ್ಲಿ ಕಂಡುಬರೋದು.
ಹ್ಮ್
ನೆಕ್ಸ್ಟ್ ನಾವು ಹಾರ್ಟಿಗೆ ಹೋದರೆ, ಹಾರ್ಟಿಗೆ ಏನಾಗುತ್ತೆ, ಈ ನಿಕೋಟಿನ್ನು ಈ ರಕ್ತನಾಳ ಮೂಲಕ ಎಲ್ಲ ಕಡೆ ಹೋಗಿ ಬ್ಲಡ್ಡಲ್ಲಿ ಎಲ್ಲ ಇಡೀ ದೇಹದಲ್ಲಿ ಎಲ್ಲೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಉಂಟು ಅದನ್ನು ಬ್ಲಡ್ಡನ್ನು ತಿನ್ ಮಾಡುತ್ತೆ, ಸೊ ವೆಸಲ್ಸನ್ನು ಕನ್ಸ್ಟ್ರಿಕ್ಟ್ ಮಾಡುತ್ತೆ.
ಹ್ಮ್
ಅದರಿಂದ ಕಾರಣ ಈ ಬ್ಲಡ್ ಫ್ಲೋ ಕಮ್ಮಿ ಆಗೋದು. ಪ್ಲಸ್ ಈ ಬ್ಲಡ್ ವೆಸಲ್ ಅಂತ ಹೇಳ್ತೇವೆ, ತುಂಬ ಸಪೂರ ಆಗುತ್ತೆ. ಸಪೂರ ಆದ ತಕ್ಷಣ ಏನಾಗುತ್ತೆ, ಒಂದೊಂದು ಕಡೆಯಲ್ಲಿ ಕ್ಲಾಟ್ ಆಗ್ತದೆ. ಕ್ಲಾಟ್ ಅದು ಬಬಲ್ ಆಗಿ ಬಂದು ಬ್ಲಡ್ಡಲ್ಲಿ ಎಲ್ಲ ಕಡೆ ಹೋಗಿ ಒಂದು ಬ್ರೈನಲ್ಲಿ ಹೋದರೆ ಅದು ಅಲ್ಲಿ ಬಂದು ಸ್ಟ್ರೋಕ್ ಆಗ್ತದೆ.
ಹ್ಮ್
ಇಲ್ಲ ಕಾಲಿಗೆ ಹೋಗಿ ಕಾಲು ಬ್ಲಡ್ಡಲ್ಲಿ ಹೋಗಿ ಬ್ಲಾಕ್ ಆದರೆ ಅದು ಪೆರಿಫೆರಲ್ ಆರ್ಟರಿ ಡಿಸೀಸ್ ಅಂತ ಹೇಳ್ತೇವೆ.
ಹ್ಮ್
ಕಾಲು ನೋವು ಬರುತ್ತೆ, ಕಾಲು ಮತ್ತು ಕಾಂಪ್ಲಿಕೇಶನ್, ಅದು ಕಾಲು ಕಟ್ ಮಾಡಬೇಕು, ಅದು ಸಿಂಪ್ಟಮ್ಸ್ ಬರ್ತದೆ. ಹಾಗೆ ಹಾರ್ಟಿಗೆ ಹೋದರೆ ಹಾರ್ಟ್ ಅಟ್ಯಾಕ್ ಎಮ್ ಐ ಅಂತ ಹೇಳ್ತೇವೆ, ಅದು ಕೂಡ ಬರೋದು. ನೆಕ್ಸ್ಟ್ ಈ ಸ್ಕಿನ್, ಚರ್ಮ ಇರ್ಬೋದು, ಕೂದಲು ಇರ್ಬೋದು, ಅದಲ್ಲಿ ಕೂಡ ಅಫೆಕ್ಟ್ ಆಗ್ತದೆ. ಬೇಗ ಜನರು ಓಲ್ಡ್ ಏಜ್ ಆಗ್ತಾರೆ, ಪ್ರಿಮಚೂರ್ ಏಜಿಂಗ್ ಅಂತ ಹೇಳ್ತೇವೆ.
ಹಾಂ
ಸೊ ಅವರ ಸ್ಕಿನ್ ಕೂಡ ವ್ರಿಂಕಲ್ಸ್ ಜಾಸ್ತಿ ಕಂಡು ಬರ್ತದೆ, ಫೇಸ್ ಅಪಿಯರೆನ್ಸ್ ಬೇಗ ಓಲ್ಡ್ ಆಗ್ತಾರೆ. ಹಾಗೆ ಬಾಡಿಯಲ್ಲಿ ಬಾಯ್ಲ್ಸ್ ಅಂತ ಹೇಳ್ತೇವೆ, ಅಥವಾ ಇಡೀ ದೇಹದ ಎಲ್ಲ ಕಡೆ ಬಾಯ್ಲ್ಸ್ ಬರ್ಬೋದು. ಹಾಗೆ ಗಂಡಸರಲ್ಲಿ ಕೂದಲು ಬೇಗ ಬೀಳ್ತದೆ, ಅಲೋಪೇಶಿಯಾ ಅಂತ ಹೇಳ್ತೇವೆ, ಅದು ಕೂಡ ಕಂಡು ಬರ್ಬೋದು. ಹಾಗೆ ಉಂಗುರದಲ್ಲಿ ಈ ಫಂಗಲ್ ಇನ್ಫೆಕ್ಷನ್ ಅಂತ ಆಗ್ತದೆ. ಫಂಗಲ್ ಇನ್ಫೆಕ್ಷನ್ ತುಂಬ ಕಾಮನ್ ಈ ಸ್ಮೋಕರ್ಸಲ್ಲಿ.
ಹ್ಮ್
ನೆಕ್ಸ್ಟ್ ಡೈಜೆಸ್ಟಿವ್ ಸಿಸ್ಟಮ್, ನಮ್ಮ ಹೊಟ್ಟೆ ಇರ್ಬೋದು, ಈ ಕರಳು ಇರ್ಬೋದು, ಅಲ್ಲಿ ಕೂಡ ಎಫೆಕ್ಟ್ ನಿಕೋಟಿನಿಂದ ಕಂಡು ಬರ್ತದೆ. ಸಾಧಾರಣ ಮೂವತ್ತು ಪರ್ಸೆಂಟ್ ಈ ಸ್ಮೋಕರ್ಸಿಂದ ಡಯಾಬಿಟೀಸ್ ಬರುವ ಚಾನ್ಸಸ್ ಜಾಸ್ತಿ.
ಓಹೋ.
ಸೊ ಸ್ಮೋಕರ್ ಮಾಡೋರಿಗೆ ಮೂವತ್ತು percent high risk diabetes type two ಬರುವಂಥದ್ದು ಜಾಸ್ತಿ. ಹಾಗೆ ಈ ಗರ್ಭಿಣಿ ತಾಯಿ ಕೂಡ ಪ್ರೆಗ್ನೆನ್ಸಿ ಟೈಮ್ ಸ್ಮೋಕಿಂಗ್ ಮಾಡಿದರೆ ಹುಟ್ಟುವ ಮಗು ಮಗು ಕೂಡ ನ್ಯೂ ಬಾರ್ನ್ ಲಂಗ್ಸ್ ಡೆವಲಪ್ ಆಗಿರಲ್ಲ, ಅಂಡರ್ ಡೆವಲಪ್ ಲಂಗ್ ಅಂತ ಹೇಳ್ತೇವೆ. ಮಗು ದೊಡ್ಡದಾದ್ಮೇಲೆ ಅದು ಕೆಪಾಸಿಟಿ ಇರಲ್ಲ, ಇನ್ಫೆಕ್ಷನ್ ಫ್ರೀಕ್ವೆಂಟಾಗಿ ಇನ್ಫೆಕ್ಷನ್ ಆಗೋದು, ಹಾಸ್ಪಿಟಲ್ ಹೋಗೋದು, ಸೊ ಅದು ಇಮ್ಯುನಿಟಿ ಕೂಡ ಡೌನ್ ಆಗಿರುತ್ತೆ. ಸೊ ಗರ್ಭಿಣಿ ಅವರು ಕೂಡ ಸೇರಿಸಿದ್ರೆ ಮಗುಗೆ ಹಾನಿಕಾರಕ ಜಾಸ್ತಿ. ಹಾಗೆ ನಮ್ಮ ಹಲ್ಲಲ್ಲಿ ಕೂಡ ಚೇಂಜಸ್ ಆಗ್ತದೆ. ಸ್ಮೋಕಿಂಗ್ ಮಾಡಿದರೆ ಹಲ್ಲಲ್ಲಿ ಜಿಂಜೈವೈಟಿಸ್ ಅಂತ ಹೇಳ್ತೇವೆ, ಇನ್ಫೆಕ್ಷನ್, ಗಮ್ಸಲ್ಲಿ ಇನ್ಫೆಕ್ಷನ್, ಹಾಗೆ ಹಲ್ಲು ಕೂಡ ಲೂಸಾಗಿ ಬೀಳ್ತಾ ಬರ್ತದೆ.
ಓ
ಸೊ ಅದು ಕೂಡ ಒಂದು ಇಂಪಾರ್ಟೆಂಟ್ ಹಲ್ಲಲ್ಲಿ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಈ ಬೋನಲ್ಲಿ, ಬೋನ್ಗೆ ಸ್ಟ್ರೆಂತ್ ಇರಲ್ಲ, ಹಾಗೆ ಬೋನಲ್ಲಿ ಡೆನ್ಸಿಟಿ ಮಿನರಲ್ಸ್ ಎಲ್ಲ ಹೋಗ್ಬಿಡುತ್ತೆ, ಹಾಗೆ ಬೋನ್ ಫ್ರ್ಯಾಕ್ಚರ್ ಆಗೋ ಚಾನ್ಸಸ್ ಉಂಟು.
ಮತ್ತು ಹೆಂಗಸರಲ್ಲಿ ಬೇಗ ಮೆನೋಪಾಸ್ ಬೇಗ ಆಗಿಬಿಡತ್ತೆ.
ಹ್ಞೂ
ಇದು ಮಾತ್ರ ಅಲ್ಲ, ಡಿ ಎನ್ ಎ ಡ್ಯಾಮೇಜ್ ಕೂಡ ಆಗ್ತದೆ ಈ ಸ್ಪರ್ಮ್ಸಲ್ಲಿ. ಸೊ ಫ್ಯೂಚರ್ ಜನ್ರೇಷನಲ್ಲಿ ಮಕ್ಕಳು ಹುಟ್ಟುವವರು ಒಂದು ಡಿಫೆಕ್ಟ್ ಆಗಿ ಹುಟ್ಟಬಹುದು, ಇಲ್ಲ ಮಿಸ್ಕ್ಯಾರೇಜ್, ಪ್ರೆಗ್ನೆನ್ಸಿಯಲ್ಲಿ ಮಕ್ ಮಿಸ್ಕ್ಯಾರೇಜ್ ಆಗ್ಬೋದು, ಅದು ಕೂಡ ಡೇಂಜರ್.
ಆಗ್ಬಿಡು.
ಅದು ಅದಾದಮೇಲೆ ಎಲ್ಲ ದೇಹದಲ್ಲಿ ಇರೋ ಎಲ್ಲ ಕ್ಯಾನ್ಸರು ಈ ತಂಬಾಕುವಿನಿಂದ ಬರುವಂಥದ್ದು. ಸೊ ಇಷ್ಟು ಪ್ರಾಬ್ಲಮ್ಸು ನಮ್ಮ ದೇಹದಲ್ಲಿ ಕಂಡು ಬರ್ತದೆ ಈ ತಂಬಾಕುವಿಂದ.
ಓಹೋ, ಅದೇ ನೀವು ಹೇಳಿದರೆ ಕ್ಯಾನ್ಸರ್ ಹೇಳಿದರೆ ಕ್ಯಾನ್ಸರ್ ಎಲ್ಲ ಕ್ಯಾನ್ಸರು ಕೂಡ ಇದರಿಂದ ಬರ್ತದೆ.
ಹೌದು.
ಆದರೆ ಮುಖ್ಯವಾಗಿ ಬರುವ ಕ್ಯಾನ್ಸರ್ ಯಾವುದು?
ಬರುವಂಥ ಕ್ಯಾನ್ಸರ್ ನೋಡಿದರೆ ಈ ಬೇರೆ ಬೇರೆ ಪ್ರಾಡಕ್ಟ್ಸಿಂದ ಬೇರೆ ಬೇರೆ ಬರೋದು. ಈಗ ನೀವು ಸಿಂಪಲ್ ಆಗಿ ಸ್ಮೋಕಿಂಗ್ ಅಂತ ಹೇಳಿದರೆ ಈ ಫೀಲ್ಡ್ ಕ್ಯಾನ್ಸರೈಸೇಷನ್ ಅಂತ ಹೇಳ್ತಾರೆ. ಒಬ್ಬರು ಸ್ಮೋಕ್ ಮಾಡಿದರೆ ಮೂಗಿಂದ ಬಾಯಿ, ಥ್ರೋಟ್, ಯೂಸೋಫೆಗಸ್, ಹೊಟ್ಟೆ, ಕರುಳು ಎಲ್ಲ ಕಡೆ ಈ ಗ್ಯಾಸ್ ಹೋಗುತ್ತೆ.
ಹ್ಞೂ
ಯಾವ್ಯಾವ ಕಡೆ ಅದು ಹೋಗ್ತಾ ಇದೆ ಅಲ್ಲಿ ಎಲ್ಲ ಕ್ಯಾನ್ಸರ್ ಬರೋ ಸಾಧ್ಯತೆ ಇರುತ್ತೆ. ಬಟ್ ಜನರಲಿ ಈ ಸ್ಮೋಕ್ ಮಾಡೋರು ಬೀಡಿ ಇರ್ಬೋದು, ಸಿಗರೆಟ್ ಇರ್ಬೋದು, ಸುಮಾರು ವರ್ಷ ಮೂವತ್ತು ವರ್ಷ ನಲ್ವತ್ತು ವರ್ಷ ಸೇರಿಸಿದ್ರೆ ಶ್ವಾಸಕೋಶದಲ್ಲಿ ಫಸ್ಟ್ ತುಂಬ ಕಾಮನ್ ಆಗಿ ಕ್ಯಾನ್ಸರ್ ಕಂಡು ಬರ್ತದೆ ಈ ಸ್ಮೋಕರ್ಸಲ್ಲಿ.
ಹ್ಞೂ
ಹಾಗೆ ಈ ಬೇರೆ ರೀತಿಯ ತಂಬಾಕು, ಈ ಗುಟ್ಕಾ ಇರ್ಬೋದು, ಅವರಲ್ಲಿ ಬಾಯಿನ ಕ್ಯಾನ್ಸರ್ ತುಂಬ ಜಾಸ್ತಿ ಬರುತ್ತೆ. ಯೂಸೇಜ್ ಬಾಯಲ್ಲಿ ಇಡ್ತಾರೆ, ಬಾಯಿ ಕ್ಲೀನ್ ಮಾಡಲ್ಲ, ಅವರಿಗೆ ಈ ಬಾಯಲ್ಲಿರುವಂಥ ಕ್ಯಾನ್ಸರ್ ಜಾಸ್ತಿ ಬರೋದು. ಸೊ ಹೆಂಗಸರಲ್ಲಿ ಬಾಯಿನ ಕ್ಯಾನ್ಸರ್ ತುಂಬ ಜಾಸ್ತಿ, ಹಾಗೆ ಯೂಸೋಫೇಗಸ್ ಅನ್ನನಾಳದ ಕ್ಯಾನ್ಸರ್ ಕೂಡ ಜಾಸ್ತಿ ಬರುತ್ತೆ. ಗಂಡಸರಲ್ಲಿ ಕೂಡ ಬಾಯಿನ ಕ್ಯಾನ್ಸರು ಜಾಸ್ತಿ ಉಂಟು, ಥ್ರೋಟ್ ಕ್ಯಾನ್ಸರ್ ಬರುತ್ತೆ, ಹಾಗೆ ಈ ಲಂಗ್ ಕ್ಯಾನ್ಸರ್ ಈ ಸ್ಮೋಕಿಂಗಿಂದ ಕಂಡು ಬರುವಂಥದ್ದು.
ಈಗ ಮತ್ತೆ ನಾನು ಕೇಳುವಂಥ ಪ್ರಶ್ನೆ, ಈ ಸ್ಮೋಕಿಂಗ್ ಮತ್ತು ಸ್ಮೋಕ್ ಅಲ್ಲದ್ದು ಈ ಎರಡೂ ತಂಬಾಕುಗಳಲ್ಲಿ ಕೂಡ ಹೆಚ್ಚು ಡೇಂಜರಸ್ ಅಂತ ಯಾವುದಾದ್ರೂ ಉಂಟಾ?
ಹಾಂ ಹ್ಞೂ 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 ಹಾಂ ಒಂದು ಎರಡು ಈಕ್ವಲಿ ಡೇಂಜರಸ್ಸೇನೆ.
ಹ್ಞೂ
ಬಟ್ ಅದು ಹೇಳಿದಾಗೆ ಈ ತಂಬಾಕು ನಮ್ಮ ದೇಶದಲ್ಲಿ ಈ ಸ್ಮೋಕ್ಲೆಸ್ ಅಂತ ಹೇಳ್ತೇವೆ, ಅದು ಖರ್ಚು ಕಮ್ಮಿನೇ, ಬೇಗ ಸಿಗತ್ತೆ, ಈಸಿಯಾಗಿ ಆಕ್ಸೆಸಿಬಿಲಿಟಿ ಇದೆ. ಸೊ ಅದು ಅಂಗಡಿ ಎಲ್ಲ ಗೋಡ ಅಂಗಡಿ ಎಲ್ಲೇ ಸಿಕ್ಕಿದ್ರೆ ಕೂಡ ಸಿಗತ್ತೆ.
ಅಂಗಡಿಗಳಲ್ಲೆಲ್ಲ ಸಿಗ್ತದೆ.
ಸೊ ಚಟ ಬೇಗ ಆಗತ್ತೆ ಅದರಿಂದ ಯೂಸೇಜಿಂದ. ನಮ್ಮ ದೇಶದಲ್ಲಿ ಈ ಸ್ಮೋಕ್ಲೆಸ್ ಟೊಬಾಕೋ ಜಾಸ್ತಿ ನಾವು ನೋಡ್ತಾ ಇರೋದು. ಅದು ಗಂಡಸರಲ್ಲಿ ಇರ್ಬೋದು, ಹೆಂಗಸರಲ್ಲಿ ಕೂಡ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು. ಕಂಪೇರ್ ಮಾಡಿ ನೋಡುವಾಗ ಸ್ಮೋಕಿಂಗಿಂತ ಸ್ಮೋಕ್ಲೆಸ್ ಸ್ವಲ್ಪ ಡೇಂಜರಸ್ ಜಾಸ್ತಿನೇ. ಡೈರೆಕ್ಟಾಗಿ ಇಫೆಕ್ಟ್ ಹೋಗೋದು, ರಿಕವರಿ ಫೇಸ್ ಏನಿರಲ್ಲ, ಇಮಿಡಿಯೇಟ್ ಆಗಿ ನಾವು ಈ ಸ್ಮೋಕಿಂದ ಇಪ್ಪತ್ತು ವರ್ಷ ಮಗು ಕೂಡ ನಾವು ನೋಡಿದ್ದೇವೆ ಬಾಯಲ್ಲಿ ದೊಡ್ಡ ಕ್ಯಾನ್ಸರ್ ಬರುವಂಥದ್ದು. ಅವ್ನು ಫುಲ್ ಒಂದು ಹತ್ತು ವರ್ಷನೇ ಶುರು ಮಾಡ್ತಾನೆ ಬಾಯಲ್ಲಿ ಗುಟ್ಕಾ ಇಟ್ಕೊಂಡು, ಹತ್ತು ವರ್ಷದಲ್ಲಿ ಫುಲ್ ಚೇಂಜಸ್ ಆಗಿ ಫುಲ್ ಫ್ಲೆಜ್ಡ್ ಕ್ಯಾನ್ಸರ್ ಬಾಯಲ್ಲಿ ಬರುವಂಥದ್ದು. ಬಟ್ ಸ್ಮೋಕಿಂಗ್ ಅಂತ ನೋಡಿದ್ರೆ ಒಂದು ಹತ್ತು ಹದಿನೈದು ವರ್ಷ ಮಿನಿಮಮ್ ಬೇಕಾಗತ್ತೆ. ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಅಲ್ಲ, ಬಟ್ ಬೇಗ ಬರುವಂಥ ಕಾಯಿಲೆ ಈ ಸ್ಮೋಕ್ಲೆಸ್ಸಿಂದನೇ ಜಾಸ್ತಿ.
ಸಾಮಾನ್ಯ ಕೆಲವರೆಲ್ಲ ಹೇಳ್ತಾರೆ ಈ ಸಿಗರೇಟ್ ಸೇರುವಾಗ ಅದರಲ್ಲಿ ಒಂದು ಫಿಲ್ಟರ್ ಇಡ್ತೇವೆ, ಅದರಿಂದ ಅದು ಸ್ವಲ್ಪ ಡೇಂಜರ್ ಕಮ್ಮಿ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗೇನಾದರೂ ಉಂಟಾ ಡಾಕ್ಟ್ರು?
ಹಾಂ, ಅದು ಜಸ್ಟ್ ಒಂದು ಮಾರ್ಕೆಟಿಂಗ್ ಗಿಮಿಕ್ ಅಂತ ಹೇಳ್ಬೋದು.
ಹ್ಞೂ
ಅದು ಫಿಲ್ಟರ್ ಅಂತ ನಾನು ಹೇಳಿದ್ದೇನೆ. ಈಗ ತಾವು ಸೆವೆನ್ ತೌಸಂಡ್ ಕೆಮಿಕಲ್ಸ್ ಇದೆ ಅದು ಬರ್ನ್ ಆದರೆ ಅದರಲ್ಲಿ ಒಂದು ಸಾವಿರ ಒಂದು ತೌಸಂಡ್ ಕೆಮಿಕಲ್ಸ್ ಫಿಲ್ಟರ್ ಆಗುತ್ತೆ ಹಾಗೆ.
ಹ್ಞೂ ಹಾಂ
ಬಟ್ ನಾವು ಅದು ಸೆವೆಂಟಿ ಕೆಮಿಕಲ್ಸ್ ಯಾವುದಿದೆ ಅದು ಕ್ಯಾನ್ಸರ್ ಬರುವಂಥದ್ದು, ಅದು ಅದರಲ್ಲಿ ಫಿಲ್ಟರ್ ಆಗಲ್ಲ.
ಹಾಂ
ಫಿಲ್ಟರ್ ಯಾವುದೋ ಒಂದು ಸ್ವಲ್ಪ ಕೆಮಿಕಲ್ಸ್ ಫಿಲ್ಟರ್ ಆಗುತ್ತೆ, ಬಟ್ ಮೇನ್ ಅದರಿಂದ ಬರುವಂಥ ಪ್ರಾಬ್ಲಮನ್ನು ಫಿಲ್ಟರ್ ಮಾಡ್ತಾ ಇಲ್ಲ ಅದು.
ಅದು ಸರಿ.
ಹೌದು
ಆದ್ದರಿಂದ ಈ ಏಳು ಸಾವಿರದಲ್ಲಿ ಕೆಲವಾದರೂ ಕೂಡ ಬಂದೇ ಬರ್ತದೆ.
ಹೌದು, ಬಂದೇ ಬರುತ್ತೆ. ಹ್ಞೂ ಹೌದು
ನಿಕೋಟಿನ್ ಅನ್ನುವಂಥದ್ದು ಮುಖ್ಯವಾಗಿ ತೊಂದರೆ ಕೊಡುವಂಥದ್ದು ಅಂತೇಳಿ.
ಹ್ಞೂ
ಅದಲ್ಲದೆ ಬೇರೆ ಕೂಡ ತುಂಬ ಪ್ರಾಡಕ್ಟ್ ಎಲ್ಲವೂ ಕೂಡ ಡೇಂಜರಸ್ ಇದರಿಂದ ಬರುವಂಥದ್ದು.
ಹ್ಞೂ ಹೌದು. ನಿಕೋಟಿನ್ ಮತ್ತು ಈ formaldehyde, carbon monoxide, seventy ಕೆಮಿಕಲ್ಸಲ್ಲಿ ಎಲ್ಲ ಒಂದೊಂದು ರೀತಿಯ ಡ್ಯಾಮೇಜ್ ಕಾಣುತ್ತೆ. ಎಲ್ಲಕ್ಕಿಂತ ಜಾಸ್ತಿ ನಿಕೋಟಿನೇ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ, ಅದರಿಂದ ಹಾನಿಕರ ಜಾಸ್ತಿ ಬರುವಂಥದ್ದು. ಕೆಲವೊಂದು ಟೊಬಾಕೊ ಇರೋಲ್ಲ, ಅದರಲ್ಲಿ ಲೈಮ್ ಮತ್ತು ಬೇರೆ ಯಾವುದೋ ಕೆಮಿಕಲ್ಸ್ ಹಾಕಿರ್ತಾರೆ. ಸೊ ಅದರಿಂದ ಬೇರೆ ಬೇರೆ ಪ್ರಾಬ್ಲಮ್ಸ್ ಬರ್ಬೋದು. ಬಟ್ ಸಿಗರೆಟ್ ಬೀಡಿಯಲ್ಲಿ ನಿಕೋಟಿನ್ ಇದ್ದ ಕಾರಣ ನಿಕೋಟಿನ್ನಿಂದ ಬರುವಂಥ ಪ್ರಾಬ್ಲಮ್ಸೇ ಜಾಸ್ತಿ ಕಂಡು ಬರ್ತದೆ.
ಸಾಮಾನ್ಯ ತಂಬಾಕು ಸೇವನೆ ಅಥವಾ ಈ ಸ್ಮೋಕಿಂಗ್ ಅನ್ನುವಂಥದ್ದು ಒಂದು ನೀವು ಹೇಳಿದರೆ ಹ್ಯಾಬಿಟ್ ಆಗಿ ಬೆಳೆಯುತ್ತದೆ ಅಂತ ಹೇಳಿ, ಅದರ ಮೇಲೆ ಹೆಚ್ಚು ಡಿಪೆಂಡ್ ಆಗ್ತಾರೆ ಅಂತ ಹೇಳೋದು.
ಹ್ಞೂ ಹ್ಞೂ
ಇದೇ ಮುಂದೆ ಬೇರೆ ಮಾದಕ ದ್ರವ್ಯಗಳಿಗೆ ಕನ್ವರ್ಟ್ ಆಗುವಂಥ ಚಾನ್ಸ್ಗಳು ಇದರಿಂದ ಜಾಸ್ತಿ ಉಂಟಾ?
ಹ್ಞೂ ಏನಾಗುತ್ತೆ, ಒಂದು ತಂಬಾಕು ಸೇರಿಸೋರು ಮೇ ಬಿ ಅವರಿಗೆ ಬೇರೆ ಚಟ ಕೂಡ ಅಭ್ಯಾಸ ಆಗ್ತದೆ, ಒಂದು ಡ್ರಿಂಕಿಂಗ್ ಹ್ಯಾಬಿಟ್ಸ್ ಬರ್ಬೋದು, ಅದು ಅಡಿಟಿವ್ ಆಗ್ತಾ ಹೋಗ್ತದೆ. ಕೆಲವರು ಏನಾಗುತ್ತೆ, ಇದನ್ನು ಬಿಡಬೇಕಂತ ಯೋಚನೆ ಮಾಡ್ತಾರೆ, ಕ್ವಿಟ್ಟಿಂಗ್ ಅಂತ. ಸೊ ಕೇ ಅವ್ರು ಕೇಳ್ಬೋದು, ನಾನು ಬಿಟ್ಟರೆ ಏನಾಗುತ್ತೆ, ನಾನು ಸರಿ ಆಗ್ತಾನ ಅಂತ. ಅದನ್ನು ಗ್ರ್ಯಾಜುವಲ್ ಆಗೇ ಬಿಡಬೇಕು. ಒಂದು ಸಡನ್ನಾಗಿ ಬಿಟ್ಟರೆ ವಿಡ್ರಾವಲ್ ಅಂತ ಬರ್ತದೆ. ವಿಡ್ರಾವಲ್ ಅಂತ ನೋಡಿದರೆ ಅವ್ರಿಗೆ ಸಿವಿಯರ್ ತಲೆನೋವು ಇರ್ಬೋದು, ಇಲ್ಲ ಮೈಕೈ ನೋವು ಇರ್ಬೋದು, ಮತ್ತು ನಿದ್ದೆ ಬರಲ್ಲ. ಸೊ ಅದರಿಂದ ಸ್ವಲ್ಪ ಟೈಮ್ ತೆಗೆಯುತ್ತೆ ಅದರಿಂದ ಹೊರಗೆ ಬರಲಿಕ್ಕೆ, ಬಟ್ ಆಟೋಮೆಟಿಕ್ಲಿ ಸಬ್ಸೈಡ್ ಆಗ್ತದೆ, ನಾರ್ಮಲ್ ಆಗ್ತಾರೆ. ಹಾಗೆ ಸಡನ್ನಾಗಿ ಬಿಟ್ಟ ಮೇಲೆ ಏನಾಗುತ್ತೆ, ಈ ಲಂಗ್ಸಲ್ಲಿ ಇನ್ಫೆಕ್ಷನ್ ಸ್ವಲ್ಪ ಶುರು ಆಗುತ್ತೆ, ಇನಿಷಿಯಲಿ ಕಂಜೆಷನ್ ಆಗ್ತದೆ, ಕಫ ಬರ್ತದೆ. ಸೊ ಅದು ಹೀಲಿಂಗ್ ಪ್ರಾಸೆಸ್ ಅಂತ ಹೇಳ್ತೇವೆ. ಅವರಿಗೆ ಈ ಇಮಿಡಿಯೇಟ್ ಒನ್ ಒನ್ ಟೂ ಮಂತ್ಸಿಗೆ ಈ ತೊಂದರೆಗಳು ಜಾಸ್ತಿ ಆಗ್ತದೆ. ಸೊ ಬಾಡಿಯಲ್ಲಿ ಅದೊಂದು ಕೆಮಿಕಲ್ಸ್ ಹೊರಗೆ ಹಾಕುವಾಗ ಈ ಇನ್ಫೆಕ್ಷನು, ಈ ಕಂಜೆಷನ್ಸ್ ಎಲ್ಲ, ಕಫ ಎಲ್ಲ ಬರ್ತದೆ, ಅದೆಲ್ಲ ನಾರ್ಮಲ್ ಪ್ರಾಸೆಸ್ಸು. ಸೊ ಇದೆಲ್ಲ ಅವರು ಬಿಟ್ಟು ಹೊರಗೆ ಬಂದರೆ ಅವರಿಗೆ ಬೇರೆ ಆಪ್ಷನ್ಸ್ ಅಂತ ಜನರಲಿ ಮಾರ್ಕೆಟ್ ಮಾಡ್ತಾರೆ. ಇದನ್ನು ಇ ಸಿಗರೆಟ್ಸ್ ಆಗಿರ್ಬೋದು, ಇಲ್ಲ ಬೇರೆ ರೀತಿಯ ತಂಬಾಕು ಅಂತ. ತಂಬಾಕು ಅಲ್ಲಿ ಇರುವಂಥ ನಿಕೋಟಿನನ್ನು ಅವರು ಮಿನಿಮೈಸ್ ಮಾಡ್ತಾರೆ, ಬಟ್ ಬೇರೆ ಕೆಮಿಕಲ್ಸ್ ಅದರಲ್ಲಿ ಖಂಡಿತ ಆಗಿ ಇದೆ. ನಮ್ಮ ದೇಶದಲ್ಲಿ ಈ ಸಿಗರೆಟ್ಸ್ ಅಂತೂ ಬ್ಯಾನ್ ಆಗಿದೆ, ಬಟ್ ಬೇರೆ ಕಂಟ್ರೀಸಲ್ಲಿ ಇದನ್ನು ಆಪ್ಷನ್ ಅಂತ ಕೊಟ್ಟಿದ್ದಾರೆ. ಸ್ಟಡೀಸ್ ಎಲ್ಲ ನೋಡಿದ್ದೇವೆ, ಅದರಲ್ಲಿ ಅಷ್ಟೇನು ಬೆನಿಫಿಟ್ ಏನಿಲ್ಲ. ಸೊ ಒಂದು ರೀತಿ ಅದು ಚಟನೆ, ಅದು ಕಂಟಿನ್ಯೂ ಆಗುತ್ತೆ, ಮತ್ತು ಅದರಲ್ಲಿ ಕೂಡ ಫ್ಲೇವರ್ಸ್ ಹಾಕ್ತಾರೆ, ಅದು ಕೂಡ ನಾರ್ಮಲ್ ಆಗಿ ಬರ್ತದೆ.
ಅದೇ ಥರ ಬರ್ತದೆ.
ಆಲ್ಟರ್ನೇಟಿವ್ ಅಂತ ಇಲ್ಲ, ಅದೊಂದು will power determination ಅಂತ ನಾವು ಬಿಟ್ಟರೆ ಎಲ್ಲ ಸರಿ ಆಗ್ಬೋದಂತ.
ಅದು ಸರಿ.
ಹ್ಞೂ
ಬಿಡಬೇಕು ಅಂತ ಇದ್ದರೆ ನೀವು ಹೇಳಿದ್ರಿ ಕೂಡಲೇ ಬಿಡುವುದು ಅಂತ ಹೇಳಿದರೆ ಅದು ಅಷ್ಟು ಇದಲ್ಲ, ಸ್ಲೋಲಿ ಟೇಪರಿಂಗ್ ಮಾಡಬೇಕು ಅಂತ ಹೇಳುವಂಥ ಒಂದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಸ್ಲೋ ಮಾಡಬೇಕಿದ್ರೆ ಡಾಕ್ಟರ್ ಅಡ್ವೈಸ್ ಮಾಡಬೇಕಾ?
ಒಂದು ಸಿಕ್ಸ್ ಅಡ್ವೈಸ್ ಜನರಲಿ ಡಾಕ್ಟರ್ಸ್ ನಾನು ಕೂಡ ಕೊಡಬೇಕಂತ ಇಚ್ಛೆ ಪಡ್ತೇನೆ. ಫಸ್ಟ್ ಅಡ್ವೈಸ್ ಅಂತ ನಮ್ಮೆಲ್ಲರಿಗೆ ನಮ್ಮ ಈ ರಿಸ್ಕ್ ಬಗ್ಗೆ ಗೊತ್ತಿರಬೇಕು. So educate yourself about the risk. Risk ಅಂತ ನೋಡಿದರೆ ಇದು ತಂಬಾಕು ಸೇರಿಸಿದರೆ ಏನು ಪ್ರಾಬ್ಲಮ್ ಆಗ್ಬೋದು, ಎಂತೆಂಥ ಹಾನಿಕಾರಕ ಉಂಟು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಿರಬೇಕು. ಗೊತ್ತಿದ್ದರೇ ನಮಗೆ ಬಿಡಬೇಕಂತ ಇಚ್ಛೆ ಬರುತ್ತೆ. ಎರಡನೇದು ಸೆಟ್ ಅ ಡೆಡ್ಲೈನ್. ನಾನು ಈ ದಿವಸ ಈ ಡೇಟಲ್ಲಿ ಬಿಡ್ತೇನೆ ಅಂತ ಡೆಡ್ಲೈನ್ ಹಾಕಬೇಕು, ಅದನ್ನು ಜುಡಿಷಿಯಸ್ ಫಾಲೋ ಮಾಡಬೇಕು. ಸೊ ಆ ಡೇಟ್ಗೆ ನೀವು ಕಮಿಟ್ ಮಾಡಬೇಕು, ನಾನು ಈ ಡೇಟಿಗೆ ಟೆನ್ ಡೇಸ್ ಬಿಟ್ಟು ಬಿಡ್ತೇನೆ ಅಂತ ಬಿಡಬೇಕು. ಸೊ ಅದೊಂದು will power ಇರಬೇಕು, ಅದು ಎರಡನೇ ಅಡ್ವೈಸ್. ಮೂರನೇದು ಸೀಕ್ ಹೆಲ್ಪ್, ಸಪೋರ್ಟ್. ನಮ್ಮ ಫ್ಯಾಮ್ಲಿ ಇರ್ಬೋದು, ಇಲ್ಲ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಇರ್ಬೋದು, ಹಾಗೆ ಈ ಸೋಷಲ್ ಹೆಲ್ಪ್ ಗ್ರೂಪ್ಸ್ ಇರ್ಬೋದು, ಇಲ್ಲ ಪ್ರೊಫೆಷನಲ್ ಬಾಡಿ ಹಾಸ್ಪಿಟಲಲ್ಲಿ ಯಾರು ಹತ್ರ ರೀಚ್ ಔಟ್ ಆಗಬೇಕು. ರೀಚ್ ಔಟ್ ಆಗಿ ಅವರು ನಿಮಗೆ ಮಾಹಿತಿ ಕೊಡ್ತಾರೆ, ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ಮೂರನೇ advice, take help from the support group. ನಾಲ್ಕನೇದು, ನಮಗೆಲ್ಲ ಈ ಟ್ರಿಗರ್ ಫ್ಯಾಕ್ಟರ್ಸ್ ಬಗ್ಗೆ ಗೊತ್ತಿರಬೇಕು. ಟ್ರಿಗರ್ ಫ್ಯಾಕ್ಟರ್ ಅಂತ ನೋಡಿದರೆ ಈ ಸಿಚುವೇಶನ್ಸ್ ಇರ್ಬೋದು, ಕಂಪನಿ ಇರ್ಬೋದು, ಇಮೋಷನ್ಸ್ ಇರ್ಬೋದು, ಅದೆಲ್ಲ ಜಾಸ್ತಿ ಬಂದರೆ ನಮಗೆ ಈ ಟ್ರಿಗರ್ ಫ್ಯಾಕ್ಟರ್ ಜಾಸ್ತಿ ಅವು ನಾನು ಸೇರಿಸ್ಬೇಕಂತ ಇಚ್ಛೆ ಜಾಸ್ತಿ ಬರುತ್ತೆ. ಸೊ ಅದು ಬ್ಯಾಡ್ ಕಂಪನಿ ಆಗಿ ಇರ್ಬೋದು, ಇಲ್ಲ ಒಂದು ಸಿಚುವೇಶನ್ಸ್ ಇರ್ಬೋದು, ಇಲ್ಲ ಇಮೋಷನ್ ಸ್ಟ್ರೆಸ್ ಇರ್ಬೋದು. ಸೊ ಈ ಸ್ಟ್ರೆಸ್ಸನ್ನು ನಾವು ಹೇಗೆ ಕೋಪ್ ಅಪ್ ಮಾಡಬೇಕು, ಈ ಮೆಕ್ಯಾನಿಸಮ್ ನಾವು ಸೆಲ್ಫಾಗೆ ಡೆವಲಪ್ ಮಾಡಬೇಕು. So stay away from situation, stay away from these companies. ಐದನೇದು ಸೆಲ್ಫ್ ಕೇರ್. ನಮ್ಮ ಬಗ್ಗೆ ನಾವು ಕೇರ್ ತೊಗೊಳ್ಬೇಕು. ಹೇಗೆ ಅಂತ ನೋಡಿದರೆ ಇದು ಸಿಂಪಲ್ ಎಕ್ಸಸೈಸ್ ಇರ್ಬೋದು, ಡೈಲಿ ಮಾರ್ನಿಂಗ್ ವಾಕಿಂಗ್ ಇರ್ಬೋದು, ಹಾಗೆ ಮೆಡಿಟೇಷನ್ಸ್, ಇಲ್ಲ ಜಸ್ಟ್ ನೇಚರ್ ವಾಕ್, ಇಲ್ಲ ಅಡ್ಮೈರಿಂಗ್ the nature. ಸುಮ್ಮನೆ ನಾವು spend your time for yourself. So self care. So ಆವಾಗ ಈ ಡೈವರ್ಷನ್ ಆಗಿಬಿಡತ್ತೆ. So you won't have the urge to take a smoke or take a tobacco. So care yourself. Finally ಏನಂತ ಅನ್ನೋದು most important, reward yourself. You give prize to yourself. ನೀವು ಒಂದು ಡಿಟರ್ಮಿನ್ ಮಾಡ್ತೀರಾ, ನಾನು ಒಂದು ಟೆನ್ ಡೇಸ್ ನಾನು ಸಿಗರೆಟ್ಸ್ ಮುಟ್ಟಲ್ಲ, ಟೆಂತ್ ಡೇ ನೀವು ಮುಟ್ಟಿಲ್ಲ ಅಂದರೆ ನೀವು ನಿಮಗೆ ರಿವಾರ್ಡ್ ಕೊಟ್ಟು ಬಿಡಿ. ನೀವು go out, go to your friend, go to a party, go have your food, go enjoy your family. So that is how self motivate yourself, keep yourself at very high level and sustain that. You all should remember, ಇದೊಂದು ಜರ್ನಿ. ಈ ಟೊಬ್ಯಾಕೊ ಒಂದು ಸಲ ಬಿಡುವಂಥ ವಿಷಯ ಅಲ್ಲ, it's a journey. ಅದರಲ್ಲಿ ಅಬ್ಸ್ಟಕಲ್ಸ್ ಬರ್ಬೋದು, ಪ್ರಾಬ್ಲಮ್ಸ್ ಬರ್ಬೋದು, ಬಟ್ ನಾವು ಒಂದೊಂದು ಸ್ಟೆಪ್ ಇಟ್ಕೊಂಡು ಮುಂದೆ ಹೋಗ್ತಾ ಇರಬೇಕು. Finally we all know tobacco ಬಿಟ್ಟರೆ that could be happy life, tobacco free life and a healthier life.
ಈಗ ಸಾಮಾನ್ಯ ಕೆಲವರೆಲ್ಲ ಹೇಳ್ತಾರೆ, ನಾನು ದಿವಸಕ್ಕೆ ಒಂದು ಸಿಗರೇಟ್ ಸೇದುವುದು ಅಂತ. ಈ ಒಂದು ಸಿಗರೇಟ್ ಕೂಡ ಡೇಂಜರಸ್ ಡಾಕ್ಟರ್.
ಕೆಲವರು ನೋಡಿ, ಈಗ ನೀವು ಕೇಳಿರ್ಬೋದು, ಕೆಲವರು ಮೂವತ್ತು ವರ್ಷ ಸ್ಮೋಕ್ ಮಾಡ್ತಾರೆ, ಹತ್ತು ಹತ್ತು ಸಿಗರೇಟ್ ಸಮೇತ ಅವರು ಆರಾಮಾಗೇ ಇರ್ತಾರೆ.
ಹಾಂ
ಕೆಲವೊಂದು ಒಂದು ಸಿಗರೇಟ್ ತಗೊಳ್ತಾರೆ, ಐದು ವರ್ಷದಲ್ಲಿ ಪ್ರಾಬ್ಲಮ್ ಬರ್ತದೆ.
ಹಾಂ
ಸೋ ಮೆನಿ ಫ್ಯಾಕ್ಟರ್ಸ್ ಇರ್ತದೆ, ಒಬ್ರೊಬ್ಬರು ಇರುತ್ತೆ.
ಅದು ಒಬ್ಬೊಬ್ಬರಿಗೆ ಒಂದೊಂದು ತ
ಸೊ ನಮಗೆ ಗೊತ್ತಿರುತ್ತೆ ಇದರಿಂದ ಹಾನಿಕಾರ ಆಗತ್ತೆ, ಅದು ಒಂದು ಪರ್ಸೆಂಟ್ ರಿಸ್ಕ್ ಇರ್ಬೋದು, ಇಲ್ಲ ಫಿಫ್ಟಿ ಪರ್ಸೆಂಟ್ ರಿಸ್ಕ್ ಇರ್ಬೋದು. ಗೊತ್ತಿದ ಮೇಲೆ ಅದನ್ನು ಮುಟ್ಟೋದು ಸರಿ ಇಲ್ಲ. ಅದೇ ಅದೇ ಅಡ್ವೈಸ್.
ಹಾಂ ಸರಿ. ಒಟ್ಟಾರೆಯಾಗಿ ಈಗ World No Tobacco Day ಅಂತ ಹೇಳಿ ನಾವೇನು ಆಚರಿಸ್ತಾ ಇದ್ದೇವೆ ಮೂವತ್ತೊಂದಕ್ಕೆ, ಇದರ ಬಗ್ಗೆ ಜನರಿಗೆ ನೀವು ಏನು ಅಡ್ವೈಸ್ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಒಂದು ನಾನು ಹೇಳಿದಾಗೆ ಅಡ್ವೈಸ್, the seven advices ನೀವು ಫಾಲೋ ಮಾಡ್ಬೋದು. ಒಂದು ನಮ್ಮ ರಿಸ್ಕ್ ಬಗ್ಗೆ ಗೊತ್ತಿರಬೇಕು, ಹಾಗೆ ಡಿಸಿಷನ್ ತೆಗೀರಿ. ನೀವು ಅಭ್ಯಾಸ ಇದ್ದರೆ ಯಾವ ದಿವಸ ಬಿಡ್ತೀರಂತ ಅದು ಒಂದು ಡಿಸಿಷನ್ ತೆಗೀರಿ, ಅದನ್ನು ಫಾಲೋ ಮಾಡಿ. ಹಾಗೆ ಹೆಲ್ಪ್ ತಗೊಳ್ಳಿ, ಫ್ರೆಂಡ್ಸ್ ಇರ್ಬೋದು, ಅವ್ರ ಹತ್ರ ಹೆಲ್ಪ್ ಕೇಳಿ. ಹಾಗೆ ಈ ಫ್ಯಾಕ್ಟರ್ಸ್ ಯಾವುದ್ಯಾವುದು ಸಿಚುವೇಶನ್ಸ್ ಇದೆ ಅದರಿಂದ ನಿಮಗೆ ಅಭ್ಯಾಸ ಜಾಸ್ತಿ ಆಗುತ್ತೆ, ಅದನ್ನು ಅವಾಯ್ಡ್ ಮಾಡಿ, ಅದನ್ನು ಮಿಕ್ಸ್ ಮಾಡಬಾರ್ದು. ಮತ್ತು ಎಕ್ಸ್ ಎಕ್ಸಸೈಸ್ ಜಾಸ್ತಿ ಇನ್ವಾಲ್ವ್ ಮಾಡಿ, fruits, vegetables, antioxidants, diet is very important, ಇದೆಲ್ಲ ಫೈಟ್ ಮಾಡಲಿಕ್ಕೆ. ಹಾಗೆ ರೆಗ್ಯುಲರ್ ಚೆಕಪ್ ಕೂಡ ಮಾಡ್ತಾ ಇರಬೇಕು. Maybe if you are smoke ಮಾಡ್ತಾ ಇರೋರು ಆ್ಯನ್ಯುವಲ್ ಚೆಕಪ್ ಮಾಡಬೇಕು, ಫುಲ್ ಬಾಡಿ ಚೆಕಪ್ ಆದರೆ ಕೆಲವು ಕ್ಯಾನ್ಸರ್ ಸ್ಕ್ರೀನಿಂಗ್ ಟೆಸ್ಟ್ಸ್ ಉಂಟು, ಅದು ಕೂಡ ಮಾಡಿದರೆ ಲಕ್ಷಣಗಳಿದ್ದರೆ ಬೇಗ ಕಂಡುಹಿಡ್ಬೋದು, ಟು ಅನ್ ಎಕ್ಸ್ಟೆಂಟ್ ಪ್ರಿವೆಂಟ್ ಮಾಡ್ಬೋದು. Finally help yourself and reward yourself.
ಮಕ್ಕಳಲ್ಲಿ ಕೂಡ ಇದೀಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ಏನು ಅಡ್ವೈಸ್ ಕೊಡಲಿಕ್ಕೆ ಬಯಸ್ತೀರಿ ಡಾಕ್ಟರ್?
ಹೌದು, ಮಕ್ಕಳು ಅಡಲ್ಟ್ಸಲ್ಲಿ ಡಿಪೆಂಡ್ ಆಗಿರ್ತಾರೆ. So parents should take care of your children. ಚಟ ಇದ್ದರೆ ಮನೆಯಲ್ಲಿ ಸ್ಮೋಕ್ ಮಾಡಬಾರ್ದು ಯಾವುದೇ ಕಾರಣಕ್ಕೆ. ಧೂಮ್ರಪಾನ ಇರೋ ಕಡೆ ಮಕ್ಕಳನ್ನು ಅವಾಯ್ಡ್ ಮಾಡಿ. Because ಮಕ್ಕಳಲ್ಲಿ ಬ್ರೈನ್ ಬೆಳೆಯುತ್ತೆ, ಈ ಲಂಗ್ಸ್ ಎಲ್ಲ ಬೆಳೆಯುವಂಥದ್ದು. ಸೊ ಈ ಬೆಳೆಯುವಂಥ ಆರ್ಗನಲ್ಲಿ ಬೇಗ ಎಕ್ಸ್ಪೋಸ್ ಆದರೆ ಅವರು ಡೆವಲಪ್ಮೆಂಟ್ ಬಾಧಿಪ ಆಗುತ್ತೆ. ಸೊ ಅದರಿಂದ ಕಾರಣ ಈ ಮಕ್ಕಳನ್ನು ಸಾಕಷ್ಟು ಅವಾಯ್ಡ್ ಮಾಡಿ, ಗ್ಯಾದರಿಂಗ್ ಇರ್ಬೋದು, ಸ್ಮೋಕ್ ಪಾರ್ಟೀಸ್ ಇರ್ಬೋದು, ಅದನ್ನು ಅವಾಯ್ಡ್ ಮಾಡಿ. ಹಾಗೆ ಮನೇಲಿ you set a example, you don't smoke at home, they will feel better.
ಒಳ್ಳೆಯದು ಡಾಕ್ಟರ್ Athiyaman ಅವರೇ. ಮುಖ್ಯವಾಗಿ ಈ ವಿಶ್ವ ತಂಬಾಕು ರಹಿತ ದಿನ ಏನು ಆಚರಿಸ್ತಾ ಇದ್ದೇವೆ, ಇಂತಹ ಸಂದರ್ಭದಲ್ಲಿ ತಂಬಾಕು ಅದರ ತೊಂದರೆಗಳೇನು, ಅದನ್ನು ಯಾವ ರೀತಿಯಲ್ಲಿ ಒಂದು ಚಟವಾಗಿ ಇದ್ದರೆ ಬಿಡುವಂಥ ಅವಶ್ಯಕತೆ ಇದೆ ಮತ್ತು ಬಿಡಲಿಕ್ಕೆ ನಾವೇನು ಮಾಡಬೇಕು ಅನ್ನೋದರ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. Thank you.